Hi friends, welcome back to A V Shetty channel. ನಾವು ಈಗ ಶಾಲೆ ಪ್ರಾರಂಭವಾಗಿದೆ, ಹಾಗಾಗಿ ಎಲ್ಲ ಮುಖ್ಯ ಗುರುಗಳ ಪ್ರತಿನಿತ್ಯದ ಕೆಲಸ ಅಂತಂದರೆ ಪ್ರತಿದಿನ ಮಕ್ಕಳ ಹಾಜರಾತಿ, ಬಿಸಿಯೂಟ ಫಲಾನುಭವಿಗಳು ಹಾಗೂ ಮೊಟ್ಟೆ ಬಾಳೆಹಣ್ಣು ಹಾಕಿದಂತಹ ಮಾಹಿತಿಯನ್ನು ನಾವು ಆನ್ಲೈನಲ್ಲಿ ಹಾಕಬೇಕಾಗಿದೆ. ಬಿಸಿಯೂಟ ಮತ್ತು ಕ್ಷೀರಭಾಗ್ಯ ಯೋಜನೆಯ ಮಾಹಿತಿಯನ್ನು ನಾವು S A T S M D M ಆ್ಯಪ್ನಿಂದ ಹಾಕ್ತೀವಿ. ಬಟ್ ಅದು ಆ್ಯಪ್ನಿಂದ ಹಾಕೋದ್ರಿಂದ ತುಂಬ ಸುಲಭ ಇದೆ, ಎಲ್ಲರೂ ನಾವು ಮಾಡ್ತಾಯಿದ್ದೀವಿ. ಆದರೆ ಎಸ್ ಎನ್ ಎಫ್ ಹಾಕುವಂಥದ್ದು ನಾವು ಡೈಲಿ ಕ್ರೋಮ್ನಲ್ಲಿ ಹೋಗಿಬಿಟ್ಟು ಹಾಕಬೇಕಾಗಿರೋದ್ರಿಂದ ತುಂಬ ಕಷ್ಟ ಅನ್ನಿಸ್ತಿದೆ. ಸೊ ಡೈಲಿ ಲಾಗಿನ್ ಆಗೋದು ಕಷ್ಟ ಆಗಿದ್ದರೆ ನಾನು ಈ ವಿಡಿಯೋದಲ್ಲಿ ಹೇಳಿದ ರೀತಿಯಲ್ಲಿ ಫಾಲೋ ಮಾಡಿ ತುಂಬ ಈಸಿಯಾಗಿ ಡೈಲಿ ಅಷ್ಟು ಡೀಪ್ ಪ್ರೊಸೆಸ್ ಮಾಡದೆ ಡೈರೆಕ್ಟಾಗಿ ಲಾಗಿನ್ ಪೇಜ್ಗೆ ಹೋಗುವಂಥ ವಿಧಾನವನ್ನು ನಾನು ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ದಯವಿಟ್ಟು ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಎ ವಿ ಶೆಟ್ಟಿ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. Let us start the video. ಮೊದಲಿಗೆ ಕ್ರೋಮ್ ಬ್ರೌಸರಲ್ಲಿ ಹೋಗಬೇಕು. ಸರ್ಚ್ ಬಾರಲ್ಲಿ ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿ. ಸ್ಕೂಲ್ ಎಜುಕೇಷನ್ ಅಂತ ಟೈಪ್ ಮಾಡಿದ ನಂತರ ನಿಮಗೆ ಈ ರೀತಿ ಫಸ್ಟ್ ಸ್ಕೂಲ್ ಎಜುಕೇಷನ್ ಅನ್ನುವಂತಹ ಲಿಂಕ್ ಕಾಣಿಸುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಈ ವಿಂಡೋ ನಿಮ್ಮ ಮುಂದೆ ಕಾಣಿಸುತ್ತೆ, ಡಿಪಾರ್ಟ್ಮೆಂಟ್ ಆಫ್ ಸ್ಕೂಲ್ ಎಜುಕೇಷನ್ ಅನ್ನುವಂಥದ್ದು. ಆಗ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಆಗ ಡಿಪಾರ್ಟ್ಮೆಂಟ್ ಸಾಫ್ಟ್ವೇರ್ ಲಿಂಕ್ಸ್ ಅಂತ ಕಾಣಿಸುತ್ತೆ. ಅದರಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ, E government software engineering services, ಇದನ್ನು ಕ್ಲಿಕ್ ಮಾಡಿ. ನಂತರ ಈ ರೀತಿಯ ವಿಂಡೋ ಕಾಣಿಸುತ್ತೆ. ಅದರಲ್ಲಿ ಥರ್ಡ್ ಇರೋದೇ ಇದೆಯಲ್ಲ, ಪಿ ಎಂ ಪೋಷನ್ ಮೇಲೆ ಕ್ಲಿಕ್ ಮಾಡಿ. ಆಗ ಪಿ ಎಂ ಕೋ ಪೋಷನ್ ಅನ್ನುವಂತಹ ಸ್ಕ್ರೀನ್ ನಿಮ್ಮ ಮುಂದೆ ಕಾಣಿಸುತ್ತೆ. ಅದರ ರೈಟ್ ಸೈಡಲ್ಲಿ ತ್ರೀ ಡಾ ತ್ರೀ ಲೈನ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ನಂತರ ಹೋಮ್, ಡ್ಯಾಶ್ಬೋರ್ಡ್, ಹೋಮ್ ಪೇಜ್ ನಿಮಗೆ ಕಾಣಿಸುತ್ತೆ. ಅದರ ಕೆಳಗಡೆ ಡ್ಯಾಶ್ಬೋರ್ಡ್, ಲಾಗಿನ್, ಲಾಗೌಟ್ ಅಂತ ಇರುತ್ತೆ. ಇಲ್ಲಿ ಸೆಕೆಂಡ್ ಆಪ್ಷನ್ ಲಾಗಿನನ್ನು ಕ್ಲಿಕ್ ಮಾಡಿ. ನಂತರ ಅದರಲ್ಲಿರುವಂತಹ ಎಚ್ ಎಮ್ ಲಾಗಿನನ್ನು ಕ್ಲಿಕ್ ಮಾಡಿ. ನೋಡಿ, ಈಗ ಬಂತಲ್ಲ, ಇದು ನಮ್ಮ ಲಾಗಿನ್ here ಅಂತ. ಇದು ನಾವು ಡೈಲಿ ಎಸ್ ಎನ್ ಎಫ್ ಹಾಕಬೇಕಾದಂತಹ ಲಾಗಿನ್ ಪೇಜ್. ಇಷ್ಟೆಲ್ಲ ಪ್ರೊಸೆಸನ್ನು ನಾವು ಡೈಲಿ ಮಾಡೋ ಬದಲು ನಾನು ಈಗ ಹೇಳುವಂಥ ವಿಧಾನವನ್ನು ಮಾಡಿಟ್ಕೊಂಡ್ರೆ ನೀವು ಡೈರೆಕ್ಟಾಗಿ ಈ ಪೇಜ್ನಿಂದನೇ ನೀವು ಮುಂದುವರಿಬೋದು. ಸೊ ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದು ಏನಂದರೆ, ಈಗ ಲಾಗಿನ್ ಪೇಜ್ ಬಂದಾಗ ಮೇಲೆ ತ್ರೀ ಡಾಟ್ಸ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ.
ಆಗ ಅದರಲ್ಲಿ ಬರುವಂತಹ ಆಪ್ಷನ್ಸಲ್ಲಿ ಕೆಳಗಡೆ share, find in page, translate ಈ ರೀತಿ ಕೆಳಗಡೆ ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಈ ಥರದ್ದು. ಈ ಆಪ್ಷನನ್ನು ಟಚ್ ಮಾಡಿ. M D M S N F ಅಂತ ಬರುತ್ತೆ. ಅದ್ರ ಕೆಳಗಡೆ ಕ್ಯಾನ್ಸಲ್, ಆ್ಯಡ್ ಅಂತ ಎರಡು ಆಪ್ಷನ್ ಬರುತ್ತೆ. ಆ್ಯಡ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಟು ಹೋಮ್ ಸ್ಕ್ರೀನ್ ಅಂತ ಕೇಳುತ್ತೆ, ಮತ್ತೊಮ್ಮೆ ಆ್ಯಡ್ ಕೊಡಿ. ಆಗ ಆ ಒಂದು ಆ್ಯಪ್ ರೂಪದಲ್ಲಿ ಅದು ನಮ್ಮ ಹೋಮ್ ಸ್ಕ್ರೀನಲ್ಲಿ ಸೆಲೆಕ್ಟ್ ಆಗಿರುತ್ತೆ, ಅಂದರೆ ಸೇವ್ ಆಗಿರುತ್ತೆ. ಈಗ ನಾನು ನಿಮಗೆ ತೋರಿಸ್ತಿದ್ದೀನಿ. ಹೋಮ್ಗೆ ಹೋಗ್ಬಿಟ್ಟು ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ಕೆ ಅಂತೇಳಿ ಕ್ರೋಮ್ದು ಸಿಂಬಲ್ ಕಾಣ್ತಿದೆಯಲ್ಲ, M D M S N F ಅಂತಿದೆಯಲ್ಲ, ಅದರ ಮೂಲಕ ಈ ನೋಡಿ ನಾನು ಅದನ್ನು ಟಚ್ ಮಾಡ್ತೀನಿ. ಆಗ ಡೈರೆಕ್ಟಾಗಿ ನಾವು ಲಾಗಿನ್ here ಅಂತೇಳಿ ಲಾಗಿನ್ ಪೇಜ್ಗೆ ಹೋಗ್ತೀವಿ. ನಂತರ ಇಲ್ಲಿ ನಾವು ಯೂಸರ್ ನೇಮ್ ಪಾಸ್ವರ್ಡ್ ಹಾಕಿಬಿಟ್ಟು, ಯೂಸರ್ ನೇಮ್ ನಿಮ್ಮ ಶಾಲೆಯ ಡೈಸ್ ಕೋಡ್ ಆಗಿರುತ್ತೆ, ಪಾಸ್ವರ್ಡ್ ನಿಮ್ಮ S B I joint account ಏನಿದೆಯಲ್ಲ, ಎಚ್ ಎಮ್ ಮತ್ತು S D M C joint account S B ಐದು, ಆ ನಂಬರನ್ನು ಹಾಕಿಬಿಟ್ಟು ಲಾಗಿನನ್ನು ಕೊಡಿ. ಆಗ ನಿಮಗೆ ಈ ರೀತಿ ನಿಮ್ಮ ಶಾಲೆಯ ಹೆಸರನ್ನು ತೆಗೆದುಕೊಂಡಿರುವ ವಿಂಡೋ ಓಪನ್ ಆಗುತ್ತೆ. ಅದರ ಪಕ್ಕದಲ್ಲಿ ರೈಟ್ ಸೈಡ್ ರೈಟ್ ಸೈಡಲ್ಲಿರುವಂತಹ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ. ಆಗ ಹೋಮ್ ಪೇಜ್ ಬರುತ್ತೆ, ಪಿ ಎಂ ಪೋಷಣ್ ಅಂತೇಳಿ. ಆಗ ಅದರಲ್ಲಿ ಪಿ ಎಂ ಪೋಷಣನ್ನು ಕ್ಲಿಕ್ ಮಾಡಿ. Egg S N F served ಅಂತ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಗ egg banana chikki consumed details ಅಂತೇಳಿ ಎಮ್ ಡಿ ಎಮ್ದು ಒಂದು ಓಪನ್ ಆಗುತ್ತೆ ಪೇಜ್. ಅದರಲ್ಲಿ ನೀವು ನಿಮ್ಮ ಶಾಲೆ ಹೆಸರಿರುತ್ತೆ, ನಂತರ ಅಲ್ಲಿ ಟೋಟಲ್ ಎನ್ರೋಲ್ಮೆಂಟ್ ಇರುತ್ತೆ, ಅಲ್ಲಿ ಡೇಟ್ ಸರ್ವ್ಡ್ ಅಂತಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ನೀವು ಯಾವತ್ತಿನ ಡೇಟ್ ಹಾಕ್ತಿದ್ದೀರೋ ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸ್ಕೂಲ್ ವರ್ಕಿಂಗ್ ಸ್ಟೇಟಸ್ ಅಂತ ಕೇಳುತ್ತೆ. ಸ್ಕೂಲ್ ಅವತ್ತಿನ ದಿನ ವರ್ಕಿಂಗ್ ಇದ್ದರೆ ವರ್ಕಿಂಗ್ ಅಂತ ಹಾಕಿ, not working ಇದ್ದರೆ not working ಅಂತ ಹಾಕಬೇಕು. Not working ಅಂತ ತಗೊಂಡ್ರೆ ನೀವು ಕೆಳಗಡೆ ರೀಸನ್ ಕೊಡಬೇಕಾಗುತ್ತೆ, ಆವತ್ತು ಯಾಕೆ ನೀವು not working in local holiday ಕೊಟ್ಟಿದ್ದೀರೋ ಏನು ಕೊಟ್ಟಿದ್ದೀರೋ ಅನ್ನೋದನ್ನು ನೀವಿಲ್ಲಿ ರೀಸನ್ ಕೊಡಬೇಕಾಗುತ್ತೆ. ವರ್ಕಿಂಗ್ ಇದ್ದರೆ ವರ್ಕಿಂಗ್ ಅಂತ ಅಷ್ಟೇ ಕೊಡಬೇಕು, ರೀಸನ್ ಓಪನ್ ಆಗೋದಿಲ್ಲ. ಟೋಟಲ್ ಸ್ಟೂಡೆಂಟ್ಸ್ ಅಟೆಂಡೆನ್ಸ್ನಲ್ಲಿ ಇವತ್ತಿನ ಅಟೆಂಡೆನ್ಸನ್ನು ನೀವು ಹಾಕಬೇಕು. ನಂತರ number of students consumed eggs ಅಂತ ಕೇಳುತ್ತಲ್ಲ, ಎಷ್ಟು ಜನ ಎಗ್ಸ್ ತಿಂದಿದ್ದಾರೆ ಎಗ್ಸ್ ನಂಬರನ್ನು hockey. Next number of students consumed banana ಅಂತ ಇದೆಯಲ್ಲ, ಅಲ್ಲಿ ಬನಾನಾ ಎಷ್ಟು ಮಕ್ಕಳು ತಿಂದಿದ್ದಾರೆ ಆ ಸಂಖ್ಯೆಯನ್ನು ಹಾಕಬೇಕು. ಈಗ ಚಕ್ಕಿ ಅಂತೂ ಇಲ್ಲ. ಈ ಎರಡನ್ನು ಹಾಕಿಬಿಟ್ಟು ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ಆ ಡೀಟೇಲ್ಸ್ ನಿಮಗೆ ಈ ರೀತಿ ಕೆಳಗಡೆ ಡೇ ವೈಸ್ ಕಾಲಮ್ ಟ್ಯಾಬ್ಲರ್ ಕಾಲಮಲ್ಲಿ ಸೇವ್ ಆಗುತ್ತೆ ಫ್ರೆಂಡ್ಸ್. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ರೀತಿ ನೀವು ಡೈರೆಕ್ಟಾಗಿ ಲಾಗಿನ್ ಪೇಜ್ಗೆ ಹೋಗ್ಬಿಟ್ಟು ಹಾ ಹಾಕೋದು ಇನ್ನೂ ಸುಲಭ ಅನ್ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ. Thank you.